ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಒಬ್ಬನು ತನ್ನ ಹದಿನಾರು ಮೀಟರ್ ಇಂಟು ಒಂಬತ್ತು ಮೀಟರ್ ಅಳತೆಯ ಆಯತಾಕಾರದ ನಿವೇಶನವನ್ನು ಕೊಟ್ಟು ಅಷ್ಟೇ ವಿಸ್ತೀರ್ಣದ ವರ್ಗಾಕಾರದ ನಿವೇಶನವನ್ನು ಕೊಳ್ಳು ಕೊಳ್ಳುತ್ತಾನೆ. ಹಾಗಾದರೆ ಕೊಂಡ ನಿವೇಶನದ ಸುತ್ತಳತೆ ಎಷ್ಟು ಇದೆ? ಇಲ್ಲಿ ಒಬ್ರು ಏನು ಮಾಡ್ತಾರೆ ಅಂದರೆ, ಒಂದು ಅವ್ರದ್ದು ನಿವೇಶನ ಇದೆ ಆಯಿತಾ, ನಿವೇಶನ ಅಂದರೆ ಸೈಟ್. ಆ ಸೈಟಲ್ಲಿ ಅದು ಎಷ್ಟು ವಿಸ್ತೀರ್ಣ ಅಂತ ಹೇಳಿದ್ರೆ ಹದಿನಾರು ಮೀಟರ್ ಇಂಟು ಒಂಬತ್ತು ಮೀಟ್ರು, ಗೊತ್ತಾಯ್ತಲ್ಲ? ಸೊ ಅಂದರೆ ಉದ್ದ ಹದಿನಾರು ಇರ್ಬೋದು, ಇದು ಹದಿನಾರು ಮೀಟ್ರ್ ಇರುತ್ತೆ, ಇದು ಒಂಬತ್ತು ಮೀಟ್ರ್ ಇರುತ್ತೆ, ಗೊತ್ತಾಯ್ತಲ್ಲ? ಹೀಗೆ ಇದು ಒಂಬತ್ತು ಮೀಟರು, ಇದು ಹದಿನಾರು ಮೀಟರು, ಈ ಥರ ಇರುತ್ತೆ. ಇದರಲ್ಲಿ ನಾವಿವಾಗ ಅಳತೆಯ ಆಯತಾಕಾರದ ನಿವೇಶನವನ್ನು ಕೊಟ್ಟು ಈ ನಿವೇಶನನ ಅವರು ಮಾರ್ತಾರೆ ಅಂದ್ಕೊಳ್ಳೋಣ. ಓಕೆ, ಇದರದ್ದೇ ವಿಸ್ತೀರ್ಣದ್ದು ಒಂದು ವರ್ಗಾಕಾರದ ನಿವೇಶನ ಅಂದರೆ ನಾಲ್ಕು ಸೈಡ್ ಇದೆಯಲ್ಲ, ನಾಲ್ಕು ಸೈಡ್ ಕೂಡ ಇರೋ ಅಂಥದಕ್ಕೆ ವರ್ಗಾಕಾರ ಅಂತ ಹೇಳ್ತಾರೆ. ಇದು ಸ್ಕ್ವೇರ್, ಇದು ರೆಕ್ಟ್ಯಾಂಗಲ್, ಗೊತ್ತಾಯ್ತಲ್ಲ? ಅಂದರೆ ಇದು ವರ್ಗ್ ಆಯತಾಕಾರ, ಆಯತಾಕಾರ ಅಂದರೆ ರೆಕ್ಟ್ಯಾಂಗಲ್, ಇದು ವರ್ಗಾಕಾರ ಅಂದರೆ ಸ್ಕ್ವೇರ್. ಇದರದ್ದೇ ವಿಸ್ತೀರ್ಣ ಅಂದರೆ, ವಿಸ್ತೀರ್ಣ ಅಂತ ಹೇಳಿದ್ರೇನು, ಇದು ಏರಿಯಾ, ಗೊತ್ತಾಯ್ತಲ್ಲ? So area of the rectangle ಅಂತ ಹೇಳ್ತೀವಲ್ಲ, ಏರಿಯಾ ಆಫ್ the rectangle ಅದೆಷ್ಟಿರುತ್ತೆ ಅಷ್ಟೇ ಇದರ ಅಷ್ಟು ಇದೆಷ್ಟಿದೆ ನೋಡ್ಕೋಬೇಕು, ಏರಿಯಾ ಎಷ್ಟಿದೆ ಅಂತ, ಗೊತ್ತಾಯ್ತಲ್ಲ? ಅದರಷ್ಟೇ ವಿಸ್ತೀರ್ಣದಷ್ಟೇ ವರ್ಗಾಕಾರದ್ದು ಅಂದರೆ ಸ್ಕ್ವೇರ್ ಟೈಪ್ ಇರೋವಂಥದ್ದು ನಿವೇಶನನ ತಗೋತಾರೆ. ಹಾಗಾದರೆ ಕೊಂಡ ನಿವೇಶನದ ಸುತ್ತಳತೆ ಎಷ್ಟಿರ್ಬೋದು ನೋಡಬೇಕು, ಇದೆಷ್ಟಿರ್ಬೋದು ಇದೆಷ್ಟಿರ್ಬೋದು ಅಂತ ನೋಡಬೇಕು. ಓಕೆ, ಇಲ್ಲಿ ಉತ್ತರ ಕೊಟ್ಟಿದ್ದಾರೆ ನಲವತ್ತೆಂಟು ಮೀಟರು, ಮೂವತ್ತಾರು ಮೀಟರು, ಇಪ್ಪತ್ನಾಲ್ಕು ಮೀಟರು, ಹನ್ನೆರಡು ಮೀಟ್ರ್ ಅಂತ. ಈಗ ಉತ್ತರ ಯಾವುದು ಅಂತ ಹೇಳಿದ್ರೆ ಇಷ್ಟರಲ್ಲಿ ನಲವತ್ತೆಂಟು ಮೀಟ್ರು. ಯಾಕೆ ಅಂತ ಹೇಳಿದ್ರೆ, ಸೊ ಆಯತಾಕಾರದ ನಿವೇಶನದ ವಿಸ್ತೀರ್ಣದ್ದು ಸೂತ್ರ ಇದು, ಉದ್ದ ಇಂಟು ಅಗಲ.
ಸೊ ಉದ್ದ ಎಷ್ಟು? ಹದಿನಾರು ಮೀಟರು. ಅಗಲ ಎಷ್ಟು? ಒಂಬತ್ತು ಮೀಟ್ರ್. ಸೊ ಹದಿನಾರು ಒಂಬತ್ತಲಿ ನೂರ ನಲವತ್ತ್ನಾಲ್ಕು ಚದರ ಮೀಟರ್. ಚದರ ಮೀಟರ್ ಅಂದರೆ ಇದು ಮೀಟ್ರ್ ಅಲ್ವಾ, ಇದು ಮೀಟರು, ಅಲ್ಲಿಗೆ ಮೀಟ್ರ್ ಸ್ಕ್ವೇರ್ ಆಗುತ್ತೆ. ಮೀಟ್ರ್ ಸ್ಕ್ವೇರ್ನ ಚದರ ಮೀಟರ್ ಅಂತ ಹೇಳ್ತಾರೆ. ಆಯತಾಕಾರದ ನಿವೇಶನದಷ್ಟೇ ವರ್ಗಾಕಾರದ ನಿವೇಶನ ಇದೆ. ಈ ಆಯತಾಕಾರದ ನಿವೇಶನ ಎಷ್ಟಿದೆಯೋ, ಅಂದರೆ ಇದರದ್ದು ವಿಸ್ತೀರ್ಣ ಎಷ್ಟಿದೆ ಅಷ್ಟೇ ಇದು ವರ್ಗಾಕಾರದ ವಿಸ್ ಇದು ವಿಸ್ತೀರ್ಣ ಇದೆ. ಗೊತ್ತಾಯ್ತಲ್ಲ? ಅಂದರೆ ಇದರದ್ದು ಫಸ್ಟು ಎಷ್ಟಿದೆ ವಿಸ್ತೀರ್ಣ ನೋಡ್ಕೋಬೇಕು. ಇದೇ ವಿಸ್ತೀರ್ಣನ ಅವರು ಇದನ್ನು ಮಾರಿಬಿಟ್ಟು ಇದನ್ನು ತಗೋತಾರೆ, ಈ ಸೈಟನ್ನು. ಇದರದ್ದು ವಿಸ್ತೀರ್ಣ ಇದರದ್ದು ವಿಸ್ತೀರ್ಣ ಅಂದರೆ area of the square, area of the square, area of the rectangle both are equal ಆಗಿರುತ್ತೆ. ಗೊತ್ತಾಯ್ತಲ್ಲ? ಆಯತಾಕಾರದ ನಿವೇಶನದಷ್ಟೇ ವರ್ಗಾಕಾರದ ನಿವೇಶನ ಇದೆ. ಅಂದರೆ ವರ್ಗಾಕಾರದ ವಿಸ್ತೀರ್ಣವೂ ಸಹ ನೂರ ನಲವತ್ತ್ನಾಲ್ಕು ಚದರ ಮೀಟರ್. ಅಂದರೆ ಈ ವರ್ಗಾಕಾರ ಇದೆಯಲ್ಲ, ಇದರದ್ದು ಕೂಡ ನೂರ ನಲವತ್ತ್ನಾಲ್ಕು ಚದರ ಮೀಟರ್ ಅಂದರೆ ಮೀಟರ್ ಸ್ಕ್ವೇರ್. ಇದರದ್ದು ಸೂತ್ರ ಏನು? ಸೈಡ್ ಅಂತ ಹೇಳ ಸೈಡ್ ಅಂತ ಹೇಳಿದ್ರೆ ಭುಜ ಇಂಟು ಭುಜ ಅಂತ. ಗೊತ್ತಾಯ್ತಲ್ಲ? ಭುಜ ಇಂಟು ಭುಜ. ಸೊ ಅಲ್ಲಿಗೆ ಇದು ಭುಜ ಹೋಲ್ ಸ್ಕ್ವೇರ್ ಅಂತ ಬರೆದ್ರಾಯಿತು, ಭುಜ ಹೋಲ್ ಸ್ಕ್ವೇರ್ ಅಂತ. ಗೊತ್ತಾಯ್ತಲ್ಲ? ಈಗ ಭುಜ equal to square root of, ಈ ಸ್ಕ್ವೇರ್ ಇದೆಯಲ್ಲ ಅದನ್ನು ಈಕ್ವಲಿಂದ ಈಚೆ ಸೈಡ್ ತೊಗೊಂಬಂದರೆ ಸ್ಕ್ವೇರ್ ರೂಟ್ ಆಗುತ್ತೆ. ಸೊ ನೂರ ನಲವತ್ತ್ನಾಲ್ಕು ಮೀಟರ್ ಸ್ಕ್ವೇರ್. ಸೊ ಇಲ್ಲಿ ಏನು ಮಾಡಬೇಕು, ನೂರ ನಲವತ್ತ್ನಾಲ್ಕು ಇದೆಯಲ್ಲ ಅದನ್ನು ಕಂಡುಹಿಡಿಬೇಕಂದ್ರೆ ಎರಡರಿಂದ ಭಾಗಿಸ್ತಾ ಹೋಗಬೇಕು. ಸೊ ಎರಡು ಏಳಲಿ ಹದಿನಾಲ್ಕು, ಎರಡು ಎರಡಲಿ ನಾಲ್ಕಾಗತ್ತೆ. ಮತ್ತು ಮೂವತ್ತಾರು ಎರಡಲಿ ಎಪ್ಪತ್ತೆರಡು ಆಯಿತು. ಹದಿನೆಂಟು ಎರಡಲಿ ಅಂತನಾದರೂ ತೊಗೋಬೋದು, ಇಲ್ಲ ಅಂದರೆ ಆರು ಆರ್ಲಿ ಅಂತಲೂ ತೊಗೋಬೋದು. ಈಗ ಇದರದ್ದು ಲಾಸ ಕಂಡುಹಿಡಿಬೇಕಂದ್ರೆ ಇದು ನೋಡಿ, ಎರಡು ಎರಡು, ಇದು ಆರು ಆರು. ಲಾಸ ಅಲ್ಲ, ಇದಕ್ಕೆ ವರ್ಗದ ಸುತ್ತಳತೆ, ವರ್ಗದ ಸುತ್ತಳತೆ ಕಂಡುಹಿಡಿಬೇಕಲ್ವ. ಓಕೆ, ಇಲ್ಲಿ ಎಷ್ಟಾಗ್ತದೆ? ಎರಡು ಸ್ಕ್ವೇರು ಇಂಟು ಆರು ಸ್ಕ್ವೇರ್, ಗೊತ್ತಾಯ್ತಲ್ಲ? ಸೊ ಅಲ್ಲಿಗೆ ಎರಡು ಇಂಟು ಆರು ಅಂತ ಫಸ್ಟ್ ತಗೊಳ್ಳೋಣ. ಇದು ಸ್ಕ್ವೇರು, ಇಲ್ಲಿ metre square, square root of metre square ಅಂದರೆ ಮೀಟರ್ ಅಂತ, ಈಕ್ವಲ್ ಟು ಈ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಎರಡು ಆರ್ಲಿ ಹನ್ನೆರಡು ಮೀಟರು. ಅಲ್ಲಿಗೆ ಭುಜ ಎಷ್ಟು ಅಂತ ಹೇಳಿದ್ರೆ ಹನ್ನೆರಡು ಮೀಟ್ರು. ಗೊತ್ತಾಯ್ತಲ್ಲ? ಸೊ ಇವಾಗ ನಾವೇನು ಮಾಡಬೇಕಂದ್ರೆ ವರ್ಗದ ಸುತ್ತಳತೆ ಕಂಡುಹಿಡಿಬೇಕು ಎಷ್ಟು ಅಂತ. ಸುತ್ತಳತೆ ಅಂತ ಹೇಳಿದ್ರೆ ಪೆರಿಮೀಟರು. ಸೊ ವರ್ಗದ ಸುತ್ತಳತೆ ಎಷ್ಟು ಅಂತ ಕಂಡುಹಿಡಿಬೇಕು. ನಾಲ್ಕು ಸೈಡ್ ಇದೆ ಅಲ್ವಾ, ಅದಕ್ಕೆ ನಾಲ್ಕು ಇಂಟು ಭುಜ ಅಂತ ತಗೊಳ್ಳೋಣ. ಸೊ ಈಕ್ವಲ್ ಟು ನಾಲ್ಕು ಇಂಟು ಹನ್ನೆರಡು ಈಕ್ವಲ್ ಟು ನಲವತ್ತೆಂಟು ಮೀಟರ್. ಗೊತ್ತಾಯ್ತಲ್ಲ? ಸೊ ನಾಲ್ಕು ಇಂಟು ಹನ್ನೆರಡು ಈಕ್ವಲ್ ಟು ನಲವತ್ತೆಂಟು metre. Okay, thank you so much.